ಈ ತರ ಉತ್ತರಗಳು, ಈ ಆಟಗಳು ಅದೆಲ್ಲ ನೀನು ನಿನ್ನ ಹತ್ರನೇ ಇಟ್ಕೋ. ನನ್ನ ಹತ್ರ ಅತಿಯಾಗಿ ಹಿಂಗೆ ಆಡ್ತಾ ಇದ್ರೆ ಮಾತ್ರ ಯಾರ್ಯಾರಿಗೋ ಹೇಳೋದು, ರೌಡಿಗಳು ಕಳ್ಸೋದು, ರೌಡಿಗಳಿಗೆ ಹೇಳೋದು, ಅವ್ರಿಗೆ ಡೀಲ್ ಕೊಡೋದು, ಇವ್ರಿಗೆ ಡೀಲ್ ಕೊಡೋದು, ಇವೆಲ್ಲ ನಿನ್ ನಿನ್ನ ಹತ್ರನೇ ಇಟ್ಕೋ. ನನ್ ತನಕ ಇದೇ ಇದನ್ನೇ ತಗ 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 ಬರ್ತಾ ಇದ್ರೆ ನಿನ್ನೂ ಸೇರ್ಸ್ಬಿಟ್ಟೆ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನ್ ನೀನ್ ಬೇರೆ ತರ ನನಗ್ ಮಾಡ್ಬೋದು, ನಾನ್ ಇನ್ನೊಂದ್ ತರ ನೀನು ಮಾಡ್ ಕೂತ್ಕೋತೀನಿ. ನೀ ನೀನು ನೋಡಿಲ್ಲ ಮಗಳೇ ನನ್ನ, ಒಳ್ಳೇದಾಗ್ ಒಲ್ದ್ ಬಂದ್ರೆ ಅಷ್ಟೇ ನಾನು ಒಳ್ಳೆಯವಳೆ. ಕೆಟ್ಟದಾಗ್ ನಿಂತ್ಕೊಂಡು ನೀನ್ ನಿನ್ನ ಈ ಹರ್ಕೊಂಡಿರೋ ನಾಲ್ಗೆನ ಅವ್ನ್ ಯಾವನೋ ಇಟ್ಕೊಂಡಿದ್ದಲ್ಲ ಅವನ ಹತ್ರ ಅವನ ಹತ್ರ ಮಾತಾಡು, ಅಥವಾ ನಿನ್ ಗಂಡ ಅವನಲ್ಲ ಅವನ ಹತ್ರ ಮಾತಾಡು. ನನ್ನ ಹತ್ರ ಏನಾದ್ರು ಈ ನಾಲ್ಗೆ ಹರ್ಕೊಂಡೇನಾದ್ರು ಇದೇ ತರ ಮಾತ್ಗಳು ಮಾತಾಡ್ತಾ ಇದ್ದೆ ಮಾತ್ರ ನೀನ್ ಒಂದಲ್ಲ ಒಂದಿನ ನಿನ್ ನಾಲ್ಗೆ ಕಟ್ ಮಾಡ್ತೀನಿ, ಆಗೋಗ್ಬಿಡ್ಲಿ. ಇಲ್ಲ ಆರ್ ಆರ್ ನಗರಲ್ಲಿ ನಿನ್ ಮ ನನ್ನ ಸಾಲ ಮಾಡ್ಕೊಂಡವಳೆ ಅಂತಿರ್ಬೋದು ಜನ, ಆದ್ರೆ ನನ್ ಯಾವಳು ಕೆಟ್ಟವಳು ಅಂತ ಇಲ್ಲ, ಯಾವಂತ ಹೋಗ್ ಮನ್ಗಿದ್ ಎದ್ ಬತ್ತವಳೆ ಅಂತ ಇಲ್ಲ. ಜನ ನಿನ್ ಯಾವ ತರ ಉಗಿತವ್ರೆ ಬಂದ್ ಈಚೆ ಕಡೆ ಬಂದ್ ಕೇಳಿಸ್ಕೊ. ಇವೆಲ್ಲ ಅವತಾರಗಳು ನಿನ್ನ ನಿನ್ನನ್ನ ನಿನ್ನ ಹತ್ರ ಇಟ್ಕೋ, ನನ್ನ ಹತ್ರ ಆಡ್ಬೇಡ. ನೀನು ನಿನ್ನೂ ಸಾಲ ಮಾಡೋಳೆ ಅಂತಲೇ ಅಂತ ಇರೋದು. ಸಾಲ ಮಾಡಿರೋ ಜೊತೆಗೆ ಇನ್ನೂ ಒಂದ್ ಇನ್ನೂ ಒಂದ್ ಪಟ್ಟನೂ ಐತೆ ನಿನ್ಗೆ. ಅದೆಷ್ಟ್ ಜನ ತಲೆ ಹೊಡ್ಕೊ ಬಂದ್ ಕೊಟ್ಟಿದ್ದ ನನ್ಗೆ, ನಾವ್ ಬೀದಿಗ್ ಬಂದ್ ಬರುವಂಗಾಗಕ್ಕೆ. ಇವೆಲ್ಲ ಮಾತ್ಗಳು ನೀನ್ ಮಾತಾಡಿದ್ರೆ ನಿನ್ಗೂ ನನ್ಗೂ ಮಾತಾಡಕ್ ಬರುತ್ತೆ. ತಡ್ಕೊಂಡ್ ತಡ್ಕೊಂಡ್ ಕೂತಿರೋದು ನಾಲ್ಕ್ ದಿನ ಅಂತ ಅಕ್ಕ ಅಂತ ಕರ್ದಿದೀನಿ ಅಂತ ನೀನ್ ನನ್ ಪ್ರೀತಿಗ್ ಮೋಸ ಮಾಡಿರೋದು. ಕಣ್ಕಂಡ್ ಸು ನಿನ್ಗೆ ಒಳ್ಳೆಯವ್ರಾಗ್ಬಿಟ್ಟವ್ರೆ, ಕಣ್ಕಂಡ್ ಒಳ್ಳೆಯವ್ರಾಗ್ಬಿಟ್ಟವ್ರೆ. ಅವ್ರ ಬಾಲ ಇಟ್ಕೊಂಡು ನಿಗ್ರಾಡ್ತಾ ಇದ್ಯಾ, ಅದೇನೋ ದೊಡ್ಡದಾಗಿ ನಿಗ್ರಕೊಂಡು ಹೋದೆ, ಒಡವೆನ ಅದ್ ಮಾಡಿಸ್ಬಿಡ್ತೀನಿ ಇದ್ ಮಾಡಿಸ್ಬಿಡ್ತೀನಿ ಅಂತ ಎಲ್ಲ, ಮತ್ತೆ ಏನು ರೆಸ್ಪಾನ್ಸೇ ಇಲ್ಲ. ಸತ್ಯ ಗೊತ್ತಾದ್ಮೇಲೆ ಮುಚ್ಕೊಂಡ್ ಮನೆ ಒಳಗ್ ಕೂತ್ಬಿಟ್ಟಿದ್ಯಾ? ಯಾಕ ಅವನ್ಗೂ ನಿನ್ಗೂ ಏನಾದ್ರು ಕಮಿಟ್ಮೆಂಟ್ ಮಾಡ್ಕೊಂಡಿದ್ಯಾ? ನೀನೇ ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊಂಡಿದ್ಯಾ ಅದ್ನ? ನನಗೆ ಯಾಕೋ ಈಗ ಡೌಟ್ ಹೊಡಿತೈತೆ, ಎಲ್ಲೋ ನೀನೇ ಹಿಂದ್ಗಡೆಯಿಂದ ದುಡ್ಡು ಕೊಟ್ಬಿಟ್ಟು ಬಿಡಿಸ್ಕೊಂಡು ನೀನೇ ಮಾರ್ಕೊಂಡಿರ್ಬೇಕು ಅಂತ. ಅದು ಅದೊಂದನ್ನು ಹುಡುಕ್ತಾವ್ನಿ, ಅವ್ನ್ ತಗೊಂಡ್ ಯಾವ್ಯಾವ ಏರಿಯಾಗ್ ತಿರುಗ್ದ ಅನ್ನೋದನ್ನ ಹುಡುಕ್ತಾವ್ನಿ. ಅದೊಂದ್ರಲ್ಲಿ ಸಿಗಾಕಬಿಡು ಮಗಳೇ, ನಿನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ.